Audio Jungle.
Vijayapura ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ 1995ರಿಂದ 96ನೇ ಸಾಲಿನ ಎಸ್ಎಸ್ಎಲ್ಸಿ ಡಿ ವಿಭಾಗದ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ತಮ್ಮ ನೆಚ್ಚಿನ ಗುರುಗಳ ಪಾದಗಳು ಮುಟ್ಟಿ ನಮಸ್ಕರಿಸಿ ಅವರಿಂದ ಆಶೀರ್ವಾದ ಪಡೆದುಕೊಂಡರು. ತಮ್ಮಿಂದ ಪಾಠ ಕಲಿತ ವಿದ್ಯಾರ್ಥಿಗಳನ್ನು ಗುರುತು ಹಿಡಿಯಲಾಗದಿದ್ದರೂ ತಮ್ಮನ್ನು ಗುರುತಿಸಿ ಪರಿಚಯಿಸಿಕೊಂಡ ವಿದ್ಯಾರ್ಥಿಗಳ ವಿಧೇಯತೆಯನ್ನು ಕಂಡು ಶಿಕ್ಷಕರ ಕಣ್ಣುಗಳು ತುಂಬಿ ಬಂದವು. ಕೆಲವರು ಶಿಕ್ಷಕರು ಭಾವುಕರಾದರು. ತಾವು ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಆದಂತಹ ಅನುಭವಗಳು, ಎದುರಿಸಿದ ಸಮಸ್ಯೆಗಳ ಕುರಿತು ತಮ್ಮ ನೆಚ್ಚಿನ ವಿದ್ಯಾರ್ಥಿಗಳ ಮುಂದೆ ಹೇಳುವ ಮೂಲಕ, ನೀವು ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ, ನಿಮ್ಮ ಮಕ್ಕಳನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡಿ ಎಂದು ಹೃದಯ ತುಂಬಿ ಹರಸಿದರು. ವಿದ್ಯಾರ್ಥಿಗಳು ತಮ್ಮ ಹಳೆಯ ದಿನಗಳನ್ನು ನೆನಪಿಸಿಕೊಂಡು ಮೆಲುಕು ಹಾಕಿದರು. ಶಿಕ್ಷಕರಾದ ಕೃಷ್ಣ ಪ್ರಸಾದ್, ಚಂದ್ರಕಲಾ, ಸುನೀತಾ ಕಟ್ಟಿ, ರುಕ್ಮಿಣಿಬಾಯಿ, ಪಿಎಂ ಕೊಟ್ರೇಶ್, ಗುಂಡೂರಾವ್ ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ಏನು ನೀವೆಲ್ಲ ಏನು ಕಲಿತೀರಿ, ಏನು ಕಲ್ತಿಲ್ಲ, ಎಷ್ಟು ಕಲ್ತಿದ್ದೀರಿ, ಏನು ಕೌಶಲ ಅಳವಡಿಸ್ಕೊಂಡಿದ್ದೀರಿ ಅನ್ನೋದನ್ನು ನಾ ಅಳಿಬೇಕು ಅಂತ ಅವ್ನು ಕೇಳ್ತೀನಿ. ನಾನು ಕೇಳಿದ್ದೆ ಒಂದ್ಸಲ ಅವ್ರಿಗೆ, ಸರ್, ಕೌಶಲಗಳನ್ನ ಅಳವಡಿಕೆ ಅಂದರೆ ಈಗ ನಮ್ಮ ಹತ್ರ 10th ಇರ್ತಾರೆ, ಹೊರಗೆ ಹೋಗ್ಬಿಡ್ತಾರೆ. ತರಗತಿಯ ಮಟ್ಟದಲ್ಲಿ ಕಲ್ತದ್ದನ್ನು ಹೇಗೆ ಅಳವಡಿಸೋದು ಅಂತ ಕೆಲವೊಂದನ್ನು ನಾವು ಗಮನಿಸ್ತೀವಿ. ಹೊರಗೆ ಬಂದ ಮೇಲೆ ಅವ್ರು ನಾಳೆ ಏನಾದ್ರು ಅನ್ನೋದು ನಮ್ಗೆ ಗೊತ್ತಾಗಲ್ವಲ್ಲ ಸರ್ ಅಂತ ನಾನು ಕೇಳಿದ್ದೆ. ಅವ್ರು ಹೇಳಿದ್ರು, ಇಲ್ಲ ಇಲ್ಲಮ್ಮ, ಅದು ಅದೃಷ್ಟ ಇದ್ದರೆ ಸಿಗತ್ತೆ ಅಂತ. ಆ ಅದೃಷ್ಟ ನನಗೆ ಸಿಕ್ಕಿದೆ. ನಾವು ಕಲಿಸಿದ ಕೌಶಲಗಳನ್ನ ಅಳವಡಿಸ್ಕೊಂಡು ಬದುಕಿನಲ್ಲಿ ಹೇಗೆ ಬಾಳ್ತಾ ಇದ್ದೀರಾ ಅನ್ನೋದನ್ನ ಎಸ್ಪೆಷಲಿ ಡಿ ವಿಭಾಗದ ವಿದ್ಯಾರ್ಥಿಗಳು ತೋರಿಸ್ಬಿಟ್ಟಿದ್ದೀರಾ. ಅಲ್ಲಿ
ಅವನ ಹೆಸರು ಗೊತ್ತು, ಅವರೆಲ್ಲ ಚೆನ್ನಾಗಿ ಪರಿಚಯ ಅಂತ ಹೇಳ್ಬಿಡ್ತಾರೆ ಫೋನ್ ಮಾಡಿ ಅಂತೇಳಿ. ಹಾಗೆ.
ಪ್ರತಿಯೊಬ್ಬರು ಇಲ್ಲಿ ಇರೋರೆಲ್ಲರೂ ಈಗಲೂ ನಮ್ಮ ಜೊತೆಲೇ ಇದ್ದಾರೇನೋ, ನಾವು ಅವ್ರಿಗೆ ಪಾಠ ಮಾಡ್ತಾ ಇದ್ದೀವೇನೋ ಈಗಲೂ ಅಷ್ಟು ಎಲ್ಲರಿಗೂ ನಾವು ಮಂಜು ಟೀಮು ಎಲ್ಲರಿಗೂ, ರಾಮು ಇದ್ದಾನೆ, ನಾವು ಶಿವೊಬ್ಬ ತರಕಾರಿ ಬರ್ಬೇಕಾಗಿತ್ತು, ಅವನು ದುಡಿಮೆ ಪಾಪ ಯಾಕೆ ಬರಲಿಲ್ಲ, 3 ದಿವಸಕ್ಕೆ ಬರ್ತಾನೆ ಪಾಪ, ಅವನು ಕಷ್ಟಪಟ್ಟಿದ್ದಾನೆ. ನಮ್ಮ ಗುರಪ್ಪ ಮಂಜು ಲೇಟಾಗಿ ಬಂದ. ಎಲ್ಲರೂ ಸಾಮಾನ್ಯವಾಗಿ ಹೆಣ್ಮಕ್ಳೆಲ್ಲರೂ ಬಂದಿದ್ದಾರೆ ಅಂತ ಅನಿಸುತ್ತೆ ನನಗೆ. ಅಲ್ಲಿ ಇವರು ಸೆಕ್ಷನಲ್ಲಿ 70 ಜನ ಇದ್ರು ಸರ್. 70 ಜನದಲ್ಲಿ ಒಂದು 5-6 ಜನ ಮಿಸ್ ಆಗಿದ್ದಾರೆ, ಇಲ್ಲಿದ್ದರೆಲ್ಲರೂ ಬಂದಿದ್ದಾರೆ. ಅದ್ರ ಜೊತೆಗೆ ನೋಡಿ, ಇದು 95-96 ಬ್ಯಾಚು. ಇವತ್ತಿಗೆ 30 ವರ್ಷ ಆಯಿತು. ಇವತ್ತು ಡೇಟ್ ಎಷ್ಟು? 12. 1 2 ಕೂಡಿದ್ರೆ 3, 3 ಅಂದರೆ ಗುರು, 3 ಅಂದರೆ ಗುರು. ನೋಡಿ, 30 ವರ್ಷ, ಅಲ್ಲಿನೂ 3, ಇವತ್ತು ಡೇಟು 3 ಗುರು. ಒಳ್ಳೆ ದಿನ ಇವತ್ತು. ಹಂಗಾಗಿ ಎಲ್ಲರೂ ಮುಖ್ಯ ಪರಿಚಯ ಆದಂಗಾಯಿತು. ಸಾಮಾನ್ಯವಾಗಿ ನಾನು ಇಲ್ಲೇ ಲೋಕಲ್ ಆಗಿ ಇರೋದ್ರಿಂದ.